ಒಂದು ಎಕ್ಸಸೈಸ್ ಮಾಡ್ತೇನೆ, ಆದರೆ ನನ್ನ ಈ ಎಕ್ಸಸೈಸ್ನಲ್ಲಿ ಮುಖ್ಯವಾದದ್ದು ಮೌನ. ಮೌನದಲ್ಲಿ ನಮಗೆ ತುಂಬ ಜ್ಞಾನ ಬರ್ತದೆ, ತಾಳ್ಮೆ ಬರ್ತದೆ ಮತ್ತು ನಾನು ಮಾಡಿದ ಕೆಟ್ಟ ಕೆಲಸ, ತಪ್ಪು ಕೆಲಸ ನನಗೇ ಅರಿವಾಗ್ತದೆ. ನನಗೆ ಇನ್ನೊಬ್ಬನು ಹೇಳಿಕೊಡಬೇಕಂತ ಇಲ್ಲ. ಈ ತಪ್ಪುಗಳನ್ನು ಸರಿಪಡಿಸುವುದು ನನ್ನ ಉದ್ದೇಶ. ನಾನು ಈ ತಪ್ಪು ಸರಿ ಮಾಡಿದಾಗ ಇನ್ನೊಬ್ಬನು ತಪ್ಪು ಮಾಡ್ತೇನೆ ಅಂತ ನನಗೆ ಗೊತ್ತಾಗ್ತದೆ. ಒಂದು ವೇಳೆ ನಾನೇ ತಪ್ಪು ಮಾಡಿ ಇನ್ನೊಬ್ಬನನ್ನು ತಪ್ಪು ಮಾಡ್ತೇನೆ ಅಂತ ಹೇಳುವುದು ಎಷ್ಟು ಸರಿ? ಆದ್ದರಿಂದ ನಾವು ಸೀನಿಯರ್ ಸಿಟಿಸನ್ ಅವರು ನಮ್ಮ ತಪ್ಪುಗಳನ್ನು, ನಾವು ಮಾಡಿದ ಕೆಟ್ಟ ಕೆಲಸಗಳನ್ನು, ಅಲ್ಲ ನಮ್ಮ ಬೇಕಂತ ಮಾಡಿದ್ದು ಅಥವಾ ಪರಮಶದಿಂದ ಮಾಡಿದ್ದು ವಿಷಯ ಬೇರೆ, ಆದರೆ ನಾವು ಆದಷ್ಟು ತಪ್ಪುಗಳನ್ನು ಕಮ್ಮಿ ಮಾಡಬೇಕು. ಯಾಕೆಂದರೆ ನಮಗಿನ್ನು ಉಳಿದು ಕೆಲವೇ ದಿನಗಳು, ಕೆಲವೇ ವರ್ಷಗಳು. ಅದು ಇನ್ನಾದರೂ ನಾವು ತಪ್ಪು ಮಾಡದೆ ನಾವು ಮೋಕ್ಷ ತಗೊಳ್ಬೇಕು ಅಂತ ನನ್ನ ಅನಿಸಿಕೆ.
ಧನ್ಯವಾದಗಳು.
ಧನ್ಯವಾದಗಳು.
ಆಲ್ವಿನ್ ಅವರೇ.
Okay, thank you, thank you. ಮಂಗಳೂರಿನ ಒಂದು ಸೀನಿಯರ್ ಸಿಟಿಸನ್ ಸಂಘಟನೆಯಲ್ಲಿ ಸಕ್ರಿಯವಾಗಿದ್ದೇನೆ. ನಮ್ಮ ಸಂಘಟನೆಯಲ್ಲಿ ಸುಮಾರು 75ರಿಂದ 80 ಜನ ಇದ್ದಾರೆ. ತಿಂಗಳಿಗೆ ಒಮ್ಮೆ ನಾವು ಒಟ್ಟಿಗೆ ಸೇರ್ತೇವೆ ಹಾಗೂ ನಮ್ಮಲ್ಲಿದ್ದ ಕೆಲವು ಕೆಲಸಗಳನ್ನು, ನಾವು ಮಾಡುವ ಪ್ರವೃತ್ತಿಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ತೇವೆ. ಈಗ ನಾನು ಮಾಡುವ ಕೆಲವೊಂದು ವ್ಯಾಯಾಮಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಇದರಿಂದ ನನಗೆ ತುಂಬ ಲಾಭ ಆಗಿದೆ. ನನ್ನ ಈ ಹವ್ಯಾಸವನ್ನು ಅವರು ಬೇರೆಯವರು ಸಹ ಮಾಡಿದ್ದಾರೆ. ಸುಮಾರು ಐದಾರು ಜನ ಇದರಿಂದ ಲಾಭ ಪಡೆದು ದಿನಾಲು ಅದು ಎಕ್ಸಸೈಸ್ ಮಾಡ್ತಾರೆ. ಒಂದು ವೇಳೆ ನಿಮಗೆ ಒಂದು ಒಳ್ಳೆಯದಂತ ಕಾಣಿಸಿದರೆ ನೀವು ಸಹ ಅದನ್ನು ಮುಂದುವರಿಸಬಹುದು.
ಎಷ್ಟು ನಿಮ್ಮ ಏಜ್ ಎಷ್ಟು, ಏಜ್ ಎಷ್ಟು?
ಈಗ ನಾನು 65 ವರ್ಷ ಆಗಿದ್ದು. ಕಳೆದ 5 ವರ್ಷಗಳಿಂದ, ಅಂದರೆ 60 ವರ್ಷ ವಯಸ್ಸಿನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು, ಇಂದಿಗೂ ನಾನು ಮಾಡ್ತೇನೆ.
ನೀವು ವೃತ್ತಿಯಲ್ಲಿ ಏನಾಗಿದ್ರಿ ಹಿಂದೆ?
ನಾನು ವೃತ್ತಿಯಲ್ಲಿ ಒಂದು ಆಫೀಸ್ ಕೆಲಸ ಮಾಡ್ತಿದ್ದೆ. ಅದಲ್ಲದೆ ನಾನು ಇನ್ಶೂರೆನ್ಸ್ ನಲ್ಲಿ ಕೆಲಸ ಮಾಡ್ತಾ ಇದ್ದೆ. 34 ವರ್ಷ ಕೆಲಸ ಮಾಡಿ ನಾನು ಈಗ ರಿಟೈರ್ಡ್ ಆಗಿದ್ದೇನೆ. ಆದರೆ ಆಫೀಸ್ ಕೆಲಸ ಮಾಡಿದರೂ ಸಹ ಕೆಲವೊಂದು ಬೇರೆ ಕೆಲಸಗಳನ್ನು ಸಹ ಮಾಡ್ತಿದ್ದೇನೆ. ಸೋಷಿಯಲ್ ವರ್ಕ್ ಆಗಿ ಕೆಲಸ ಮಾಡ್ತಿದ್ದೇನೆ. ಈಗ ನಮ್ಮಲ್ಲಿ ಹೆಚ್ಚಿನವರಿಗೆ ಸಮಸ್ಯೆ ಏನೆಂದರೆ ಜೀರ್ಣಾವಸ್ಥೆ, ಅಂದರೆ ಡೈಜೆಷನ್ ಆಗುದಿಲ್ಲ ಒಂದು. ಸೆಕೆಂಡ್, ಏನಾದರೂ ತಿಂದರೆ ಏನೋ ಆಗ್ತದ ಅಂತ ಒಂದು ಭ್ರಮೆ ಇರ್ತದೆ. ಇದು ನಾವು ನಮ್ಮಷ್ಟಕ್ಕೆ ನಾವು ಹಿಡ್ಕೊಳ್ಬೇಕಾದ್ರೆ ಇನ್ನೊಬ್ಬರಿಗೆ ಹೇಳಬೇಕಂತ ಇಲ್ಲ. ಇದು ಉದಾಹರಣೆಗೆ ನಮಗೆ ಡೈಜೆಷನ್ಗೆ ಮೇನ್ ಏನು ಬೇಕಂದ್ರೆ ವ್ಯಾಯಾಮ ಬೇಕು ಮತ್ತು ಮಾಡುವ ವ್ಯಾಯಾಮ ನಮ್ಮ ಎಲ್ಲ ಅಂಗಾಂಗಗಳಿಗೆ ತಲುಪಬೇಕು ಮತ್ತು ನಮ್ಮಲ್ಲಿಂದ ಶಕ್ತಿಹೀನತೆಯನ್ನು ನಾವು ಹೋಗಲಾಡಿಸಬೇಕು ಮತ್ತು ನಾವು ಶಕ್ತಿ ಬರುವ ಹಾಗೆ ಮಾಡಬೇಕು. ಅದಕ್ಕೆ ನಾನು ನಿಮಗೆ ಕೆಲವೊಂದು ವಿಷಯಗಳು ನನ್ನ ಜೀವನದಲ್ಲಿ ಏನಾಗಿದೆ ಅದನ್ನು ನಾನು ನಿಮಗೆ ಹೇಳ್ತೇನೆ. ನೀವು ಅದನ್ನು ನೋಡ್ಬೋದು, ಬೇಕಾದರೆ ಅದನ್ನು ಫಾಲೋ ಮಾಡಬಹುದು ಅಥವಾ ನಿಮಗೆ ಹೇಗೆ ಅನಿಸ್ತದ ಹಾಗೆ ನೀವು ಮಾಡಬಹುದು. ಉದಾಹರಣೆಗೆ ನಾವು ಎದ್ದ ಕೂಡಲೇ ನಾನು ಒಂದು ಎಕ್ಸಸೈಸ್ ಮಾಡ್ತೇನೆ. ಈಗ ನಾನು ಬೆಡ್ನಲ್ಲಿ ಮಾಡ್ತೇನೆ. ಇದನ್ನು ಬೆಡ್ನಲ್ಲಿ ಮಾಡುವಂಥದ್ದಲ್ಲ. ನಾನು ಈಗ ಒಂದು ಹೋಟೆಲಲ್ಲಿ ಇದ್ದರಿಂದ ಇಲ್ಲಿ ಬೆಡ್ಡಲ್ಲಿ ಇದು ವ್ಯವಸ್ಥೆ ಇಲ್ಲ, ಅದರಿಂದ ಬೆಡ್ಡಲ್ಲಿ ಮಾಡ್ತೇನೆ. ಒಂದೇನೆಂದರೆ ನಮಗೆ ಸೊಂಟ ನೋವು ಇರ್ತದೆ ಅಥವಾ ಕಾಲಿನ ಮಂಡಿ ಅಥವಾ ಬೆರಳಿನ ನೋವುಗಳು ಇರ್ತವೆ. ಈ ನೋವಿಗೆ ಇದು ಭಾರಿ ಒಂದು ಒಳ್ಳೆಯದು. ನೋಡಿ, ಇದು ಸಿಂಪಲ್. ಸೀದಾ ಮಲಗಬೇಕು, ತಲೆದಿಂಬು ಇಡಬಾರದು.
ಕಾಲನ್ನು ಎತ್ತರ ಮಾಡಬೇಕು, 90% ತರಬೇಕು. ಮತ್ತು ನಮ್ಮ ಈ ದೊಡ್ಡ ಬೆರಳುಂಟಲ್ಲ, ಈ ದೊಡ್ಡ ಬೆರಳು ನಮ್ಮ ಕಣ್ಣಿಗೆ ಕಾಣಬೇಕು, ಅಷ್ಟರವರೆಗೆ ನಾವು ತರಬೇಕು. ನೋಡಿ ಹೀಗೆ. ಇದು ಮೊದಲು ಮೊದಲು ತರಲಿಕ್ಕೆ ಆಗುದಿಲ್ಲ, ತುಂಬಾ ಕಷ್ಟ ಆಗ್ತದೆ. ನಮ್ಮ ಈ ಎರಡು ಕೈಗಳನ್ನು ನೆಲಕ್ಕೆ ಒತ್ತಿ ಇಡಬೇಕು, ಆಗ ಬರ್ತದೆ. ಸೊ ಒಂದು ಸೆಕೆಂಡ್ ಉಚ್ಛ್ವಾಸವನ್ನು ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡಬೇಕು. ಎರಡನೇದೇನೆಂದ್ರೆ ಇದನ್ನು ಕೆಳಗೆ ತರುವಾಗ ನೋಡಿ, ಇಲ್ಲಿ ತರುವಾಗ ಭಾರಿ ಸ್ಲೋ ತರಬೇಕು, ನಿಧಾನವಾಗಿ ತರಬೇಕು.
ನಿಧಾನದಲ್ಲಿ ಶ್ವಾಸ ಬಿಡ್ತಾ ಇರಬೇಕು.
ಹೌದು ಹೌದು. ಮತ್ತು ಇನ್ನೊಂದು ನೋಡಿ, ಇದು ಎಲ್ಲ ಟೈಮಲ್ಲಿ ಇಡಬೇಕು. ಎಂತ ಮಾಡಿದ್ರೆ ದಮ್ ತಗೊಳ್ಬೇಕು ಮತ್ತು ಎಷ್ಟು ಟೈಮ್ ಬೇಕು ಅಷ್ಟು ಟೈಮ್ ಇಡಬೇಕು. ನಂತರ ನಾವು ಮೆಲಾಗಿ ಬಿಡಬಾರ್ದು, ದಮ್ ಬಿಡಬಾರ್ದು. ದಮ್ ಮೆಲಾಗಿ ಬಿಟ್ಟು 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 ಕಡೆಗೆ ಇಲ್ಲಿ ತಲುಪುವಾಗ ದಮ್ಮು ಖಾಲಿಯಾಗಬೇಕು. ಸೊ ಇದು ನಮ್ಮ ಈ ಸೊಂಟ ನೋವಿಗೆ ಭಾರಿ ಒಂದು ಒಳ್ಳೆಯ ವ್ಯಾಯಾಮ. ಪ್ಲಸ್ ಇಲ್ಲಿ ಇದುವಾಗ ಹೀಗೆ ಒಂದು ಕಾಲನ್ನು ಇದ್ಬಿಟ್ಟು ಈ ಸೈಡ್ ಮಾಡಬೇಕು. ಆಗ ಈ ಸೊಂಟದಲ್ಲಿ ಈ ಕಾಲಿನ ಸಂಧಿಯಲ್ಲಿ ಏನಾದರೂ ನೋವು ಇದ್ದರೆ ಹೋಗ್ತದೆ. ಮತ್ತು ಹೀಗೆ ನಾವು ಸೈಕಲ್ ಬಿಟ್ಟ ಹಾಗೆ ಮಾಡಬೇಕು. ಹಾಗೇನೆ ಈ ತರ ಮಾಡಬೇಕು. ಮತ್ತು ಎರಡು ಕಾಲಿಯನ್ನು ಹೀಗೆ ಇಡಬೇಕು. ಸೊ ಈ ರಕ್ತ ಸಂಚಾರ ನಮಗೆ ಒಳ್ಳೇದಾಗ್ತದೆ. ಎರಡನೇದು ಏನಂದ್ರೆ ಈ ಎರಡು ಇದನ್ನು ಸೈಕಲ್ ಬಿಟ್ಟಾಗೆ ಈ ಮಾಡಬೇಕು. ಇದನ್ನು ನಾವು ಎಷ್ಟು ಟೈಮ್ ಮಾಡ್ತೇವೋ ಅಷ್ಟು ಟೈಮ್ ನಮಗೆ ಒಳ್ಳೇದು. ಅದು ಒಮ್ಮೆಲೆ ಆಗುದಿಲ್ಲ, ದಿನ ಕಳೆದ ಕ್ರಮೇಣ ನಾವು ಸರಿ ಅದಕ್ಕೆ ಹೊಂದುತ್ತೇವೆ. ಹೀಗೆ ನಂತರ ನಾವು ಏಳುವಾಗ ಸ್ಲೋ ಏಳಬೇಕು, ಒಮ್ಮೆಲೆ ಯಾವಾಗಲೂ ಸಹ ಏಳಬಾರ್ದು. ಮತ್ತು ಸೈಡ್ ಆಗಿ ಏಳಬೇಕು, ಒಂದು ಈ ಸೈಡ್ ಅಥವಾ ಈ ಸೈಡ್, ಸೈಡ್ನಲ್ಲಿ ಇಡಬೇಕು. ಸೊ ಹೀಗೆ ಮಾಡಿದರೆ ಸ್ವಲ್ಪ ಉತ್ತಮ. ಬೇರೆ ಎಕ್ಸಸೈಸ್ ತೋರಿಸ್ತೇನೆ.
ಹೇಳಿ.
ಸೀನಿಯರ್ ಸಿಟಿಸನ್ ಅಂದರೆ ವಯಸ್ಸಾದವರು, ನಾವು ಎಕ್ಸಸೈಸ್ ಮಾಡುವಾಗ ಹತ್ತಿರದಲ್ಲಿ ಯಾರಾದರೂ ಇರುವುದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ನಾವು ತಲೆ ತಿರುಗಿಯ ಅಥವಾ ಬ್ಯಾಲೆನ್ಸ್ ತಪ್ಪಿಯ ಬೀಳುವ ಸಾಧ್ಯತೆ ಉಂಟು. ಆದ್ದರಿಂದ ನಾವು ಯಾವುದೇ ಎಕ್ಸಸೈಸ್ ಮಾಡುವಾಗ ಸೈಡ್ನಲ್ಲಿ ಏನಾದರೂ ತಾಗುವಂಥದ್ದು, ಅಂದರೆ ಟೇಬಲ ಅಥವಾ ಗಟ್ಟಿ ವಸ್ತುಗಳು ಉಳಿದ ನೋಡಬೇಕು, ಅದರಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಬೇಕು. ಎರಡನೇ ಏನಂದರೆ ನಾವು ಏನಾದರೂ ಆಧಾರ ತಗೊಳ್ಬೇಕು. ಆಧಾರ ಅಂದರೆ ಹ್ಯಾಂಡ್ ಸ್ಟಿಕ್ ತಗೊಳ್ಬೇಕಂತ ಹೇಳುದಲ್ಲ, ಗೋಡೆ ಅಥವಾ ಹೀಗೆ ಇದ್ದರೆ ಒಳ್ಳೇದು. ಯಾಕಂದ್ರೆ ಎಲ್ಲಿಯಾದ್ರೂ ಜಾರಿದರೆ ನಮ್ಗೆ ಏನಾದರೂ ಹಿಡಿಯಲಿಕ್ಕೆ ಆಗ್ತದೆ. ನೋಡಿ, ಜಾರಿದರೆ ನಮಗೆ ಮುಂದಕ್ಕೆ ಏನಾದರೂ ಪೆಟ್ಟಾಗುವುದು ಎಲ್ಲ ತಿಳಿಸ್ಬೋದು. ಯಾಕಂದ್ರೆ ನಾವು ಬಿದ್ದರೆ ನಮ್ಮ ತಲೆಗೆ ಅಥವಾ ಎಲ್ಲಿಯಾದ್ರೂ ಎಲುಬಿಗೆ ಏನಾದರೂ ತಾಗಿದರೆ ಅದರ ತಾಪತ್ರ ದೊಡ್ಡದಾಗ್ತದೆ. ನಾವು ಎಕ್ಸಸೈಸ್ಗಿಂತೆಲ್ಲ ದೊಡ್ಡ ಎಕ್ಸಸೈಸ್ ಮಾಡಿದಾಗೆ ಆಗ್ತದೆ. ಅದೇ ಉದಾಹರಣೆಗೆ ಸರ್ಕಸ್ ಮಾಡಿದಾಗೆ ಆಗ್ತದೆ. ಅದು ಅಂಥದ್ದು ಆಗುದು ಬೇಡ. ನಾವು ಆದಷ್ಟು ಜಾಗ್ರತೆ ಮತ್ತು ಒಂದೊಂದು ಎಕ್ಸಸೈಸ್ ಮಾಡಬೇಕು. ಈಗ ನನಗೆ ಕಲಿಸಿದವರು ಕೆಲವೊಂದು ಎಕ್ಸಸೈಸ್ ಹೇಳಿದ್ದಾರೆ, ಅದೇ ನಾನು ಅದನ್ನು ಮಾಡುದಿಲ್ಲ. ನನಗೆ ಯಾವುದು ಬೇಕು ಅದು ಮಾಡ್ತೇನೆ. ಉದಾಹರಣೆಗೆ ನೋಡಿ, ನಾನು ಕಾಲನ್ನು ಇದು ಮಾಡಿ ಈ ಎಕ್ಸಸೈಸ್ ಸಹ ಮಾಡ್ಬೋದು, ತುಂಬಾ ಉಂಟು. ಮತ್ತು ನಾವು ಒಂದೊಂದು ಎಕ್ಸಸೈಸ್ ಮಾಡುವಾಗ ನಮಗೆ ಅರ್ಥ ಆಗ್ತದೆ ಯಾವುದು ಮಾಡಬೇಕು. ಇದರಿಂದ ನೋಡಿ ನಮ್ಮ ಕಾಲಿದು ಮಾಂಸಖಂಡಗಳು ಬಲಿಷ್ಠವಾಗ್ತದೆ, ಹೆಲ್ತಿ ಆಗ್ತದೆ, ರಕ್ತ ಸಂಚಾರ ಸರಿ ಆಗ್ತದೆ, ಮತ್ತು ನಮಗೆ ಒಂಥರ ದಣಿವಾಗ್ತದೆ. ಯಾವಾಗ ನಮಗೆ ಟೈರ್ಡ್ನೆಸ್ ಆಯ್ತಾ ಆಗ ನಮ್ಮ ಎಕ್ಸಸೈಸ್ ಸಕ್ಸಸ್ ಆಯ್ತು, ಸಕ್ಸಸ್ ಆಯ್ತು ಅಂತ.
ನಿಲ್ಲಿಸಿ. ಸಕ್ಸಸ್ ಆಯ್ತಂತ.
ಅದಕ್ಕೆ ನಾವು ನಮಗೆ ದಣಿವು ಮಾಡಬೇಕು. ತುಂಬಾ ತರದುಂಟು, ಬಿಸಿಲಲ್ಲಿ ಹೋಗುದು, ಕೊಟ್ಟು because ಕೆಲಸ ಮಾಡೋದು, ಅದು ಸಹ ಎಕ್ಸಸೈಸ್. ಎಕ್ಸಸೈಸ್ ಅಂತ ಒಮ್ಮೆಲೆ ಜಾಸ್ತಿ ಮಾಡಬಾರದು. ನಮಗೆ ನಡೀಲಿಕ್ಕೆ ಆದ್ರೆ ಎಷ್ಟು ಆಗ್ತದೆ ಅಷ್ಟು ಮಾತ್ರ, ಮತ್ತು ಅಷ್ಟೇ ರಿಟರ್ನ್ ಬರಬೇಕು. ನಾವು ನಡೆದುಕೊಂಡು ಹೋಗಿ ಪುನಃ ವಾಹನದಲ್ಲಿ ಹಿಂದೆ ಬರುವ ಹಾಗೆ ಆಗಬಾರದು. ಆದ್ದರಿಂದ ಕೆಲವೊಂದು ನಮ್ಮ ಪ್ರಜ್ಞೆಯನ್ನು ಇದು ಮಾಡಿ, ಮೇನ್ ಏನಂದ್ರೆ ನಮಗೆ ತಾಳ್ಮೆ ಮತ್ತು ಮೌನತೆ ಇರಬೇಕು ಎಕ್ಸಸೈಸ್ ಮಾಡುವಾಗ. ಅಥವಾ ನಾವು ಎಣಿಸುವುದು, ನಾವು ಏನು ಎಣಿಸ್ತೇವೋ ಅದು ನಮ್ಮ ಒಳ್ಳೆಯದಕ್ಕೆ ಅಂತ ಎಣಿಸ್ಬೇಕು. ನಾವು ಇತರರನ್ನು ಯಾವುದೇ ಹಾಳು ದೃಷ್ಟಿಯಲ್ಲಿ ನೋಡಬಾರದು, ಅವರ ಬಗ್ಗೆ ನಾವು ಎಣಿಸಲೂಬಾರದು. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಮಾಡಬೇಕು. ಅವರನ್ನು ನಾವು ಕ್ಷಮಿಸಬೇಕು. ಆಗ ನಮ್ಮ ತಪ್ಪುಗಳನ್ನು ಇನ್ನೊಬ್ಬರು ಕ್ಷಮಿಸ್ತಾರೆ, ಅದು ಮುಖ್ಯ. ನಮ್ಮ ಮಕ್ಕಳಾಗಲಿ ನಮ್ಮ ಹಿರಿಯರಾಗಲಿ ಅವರು ನಮಗೆ ತಪ್ಪು ಮಾಡಿದರೂ ಸಹ ನಾವು ಅವರಿಗೆ ಕ್ಷಮಿಸಬೇಕು. ಈ ಕ್ಷಮಿಸುವ ಗುಣ ಅವರಲ್ಲಿ ಬರ್ತದೆ, ನಮಗೆ ಇನ್ನೊಬ್ಬರು ಕ್ಷಮಿಸ್ತಾರೆ. ಅದನ್ನು ನಾವು ಖಂಡಿತವಾಗಿ ಈ ಸೀನಿಯರ್ ಸಿಟಿಸನ್ ಅವರು ಫಾಲೋ ಮಾಡಬೇಕಾದ ವಿಷಯ. ಒಳ್ಳೆಯ ವ್ಯಾಯಾಮ ಮತ್ತು ಲಾಭದಾಯಕ ವ್ಯಾಯಾಮ ಅಂದರೆ ನಡೆಯುವುದು. ಈಗಿನ ಸಂದರ್ಭದಲ್ಲಿ ನಡೀಲಿಕ್ಕೆ ನಮಗೆ ರಸ್ತೆ ಸಿಗುದಿಲ್ಲ. ಅದಲ್ಲದೆ ಕೆಲವು ಕಡೆಗಳಲ್ಲಿ ನಮಗೆ ಧೂಳು ಅಥವಾ ನಾಯಿದ ಅಥವಾ ಬೇರೆ ಬೇರೆ ವ್ಯವಸ್ಥೆಗಳು ಇರ್ತವೆ. ಆದ್ದರಿಂದ ಆ ಎಲ್ಲ ಅವ್ಯವಸ್ಥೆಗೋಸ್ಕರ ನಾವು ಮನೆಯಲ್ಲಿ ಇದ್ದಲ್ಲಿ ನಡೆಯಬಹುದು. ಹೇಗೆಂದರೆ ನೋಡಿ, ಇದ್ದ ಹಾಗೆ ಹೀಗೆ ಜಾಗಿಂಗ್ ಮಾಡಬೇಕು. ಇದು ಎಷ್ಟು ಜಾಗಿಂಗ್ ಮಾಡ್ತೇವೋ ಅಷ್ಟು ಒಳ್ಳೆಯದು. ಮತ್ತು ಈ ಜಾಗಿಂಗ್ ಮಾಡುವಾಗ ಮಾತನಾಡಬಾರ್ದು. ಅಂದ್ರೆ ಈಗ ನಾನು ನಮ್ಮ ಮಾತನಾಡದೆ ನಿಮಗೆ ಅರ್ಥ ಆಗುವವರೆಗೆ ಈ ಓಡುವಾಗ ಈ ಕಾಲುಗಳ ಮೇಲೆ ತಾಗಬೇಕು ಆದಷ್ಟು. ಅದು ಒಮ್ಮೆಗೆ ತಾಗಲಿಕ್ಕೆ ಆಗುದಿಲ್ಲ, ಕ್ರಮೇಣ ತಾಗ್ತದೆ. ಇದು ಎಷ್ಟು ಇದು ಮಾಡ್ತೇವ. ಮತ್ತು ಉಚ್ಛ್ವಾಸವನ್ನು ಸರಿಯಾಗಿ ಬಿಡಬೇಕು ಒಂದೇ ಲೆಕ್ಕದಲ್ಲಿ. ಸೊ ಇದು ನಮಗೆ ಹೀಗೆ ಓಡುವಾಗ ನಮಗೆ ಮಾತನಾಡಲಿಕ್ಕೆ ಸರಿಯಾಗುದಿಲ್ಲ, ದಮ್ ಕಟ್ಟಿದಾಗೆ ಆಗ್ತದೆ. ಅದರಿಂದ ಮಾತನಾಡಲೇಬಾರದು, ಬಾಯಿ ಮುಚ್ಚಬೇಕು, ಮೂಗಿನಿಂದ ಮಾತ್ರ ಶ್ವಾಸಕೋಶ ಶ್ವಾಸ ಬಿಡಬೇಕು, ಮತ್ತೆ ಕೊಡಬೇಕು ಹೀಗೆ. ಸೊ ಇದು ಎಷ್ಟು ಆಗ್ತದೆ ಅಷ್ಟು ಮಾಡಿದ್ರೆ ನಮಗೆ ಒಂದು ಎಕ್ಸಸೈಸ್ ಆಗ ರಿಲೀಫ್ ಆಗ್ತದೆ. ನಮ್ಮ ಜೀರ್ಣ ವ್ಯವಸ್ಥೆ ಇದರಲ್ಲಿ ಸರಿ ಆಗ್ತದೆ ಒಂದು. ಮತ್ತು ನಮ್ಮ ಭುಜ, ನಮ್ಮ ತಲೆ ಅದೆಲ್ಲ ಎಕ್ಸಸೈಸ್ ಮಾಡ್ಲಿಕ್ಕೆ ನೋಡಿ, ನಿಮ್ಮ ಸೈಡ್ ಇಲ್ಲಿ ಗೋಡೆ ಉಂಟು, ಗೋಡೆಗೆ ಇಳಿಬೇಕು ಮತ್ತು ಗೋಡೆಯನ್ನು ದೂಡಬೇಕು, ಸರಿಯಾಗಿ ದೂಡಬೇಕು. ಅಂದರೆ ನಾವು ದೂಡಿದಾಗ ಇಡೀ ಗೋಡೆ ಮುಂದಕ್ಕೆ ಹೋದಾಗೆ ಆಗಬೇಕು ನಮಗೆ ಅಂತ ಅನಿಸಿಕೆ ಆಗಬೇಕು. ಮತ್ತು ಇದಾದರೆ ಇದನ್ನು ನೋಡಿ, ಕಾಲನ್ನು ಹೀಗೆ ಮಾಡಿ ಸ್ವಲ್ಪ ಹೊತ್ತಿನ ನಂತರ ನೋಡಿ, ಈ ಕಾಲು ಪಾದ ಸರಿ ನೆಲಕ್ಕೆ ತಾಗಬೇಕು, ಹಿಂದಿನ ಪಾದ. ಆಗ ಕೆಲವೊಂದು ನರಗಳು ನರ ದೌರ್ಬಲ್ಯ ಹೋಗ್ತದೆ. ನಂತರ ನೋಡಿ, ಇದನ್ನು ಇದು ಇದು ಮಾಡಿ ನಮ್ಮ ಹೊಟ್ಟೆಯನ್ನು, ಈ ಹೊಟ್ಟೆಯನ್ನು ಗೋಡೆಗೆ ಹೊಡೆಯಬೇಕು. ಅಂದ್ರೆ ಜೋರಾಗಿ ಅಲ್ಲ, ಮೆಲ್ಲ ಮೆಲ್ಲ. ಆಗ ನಮಗೆ ಗೊತ್ತಾಗಿದೆ. ಇದು ಏನಂದ್ರೆ ಈಗ ನಮ್ಮ ಕರುಳಿನಲ್ಲಿ ಜಠರದಲ್ಲಿ ಏನಾದರೂ ಎಕ್ಸರ್ಸೈಸ್ ಮಾಡಲಿಕ್ಕೆ ಅದಕ್ಕೆ ಒಂದು ಅನುಗುಣತೆ ಆಗ್ತದೆ. ಮತ್ತು ಇದಾದ ನಂತರ ನೋಡಿ ಹೀಗೆ ಮಾಡಬೇಕು. ಇದನ್ನು ಆದಷ್ಟು ಹಿಂದೆ ಹೋಗ್ಬೇಕು ನಾವು, ಹಿಂದೆ, ಆದಷ್ಟು ಹಿಂದೆ. ಸೊ ಇಲ್ಲಿ ಏನಾಗ್ತದೆ ಅಂದ್ರೆ ನಿಮಗೆ ನಿಮ್ಮ ಜೀವನದಲ್ಲಿ ನಿಮಗೆ ಗೊತ್ತಾಗ್ತದೆ.
ಮತ್ತು ಇದೆಲ್ಲ ವ್ಯಾಯಾಮ ಮಾಡುವಾಗ ನಾವು ಎಂತ ಸಹ ಕೆಟ್ಟದನ್ನು ಎಣಿಸಬಾರದು, ನಾವು ಒಳ್ಳೆಯದನ್ನು ಎಣಿಸಬೇಕು. ಅಂದ್ರೆ ನಮಗೆ ಇನ್ನೊಂದು 1000 ವರ್ಷ ಬದುಕಲಿಕ್ಕುಂಟು, ನಾವು ಯಾರ್ಯಾರ ಒಟ್ಟಿಗೆ ಬದುಕಲಿಕ್ಕುಂಟು. ಆದರೆ ನಮಗೆ ನಮ್ಮ ಆರೋಗ್ಯ ಒಳ್ಳೇದಿರಬೇಕು, ಖಂಡಿತವಾಗಿ ಒಳ್ಳೇದಾಗ್ತದೆ ಅಂತ ನನ್ನ ಅನಿಸಿಕೆ. ನೋಡಿ ಹೀಗೆ ಆದಷ್ಟು, ಯಾಕಂದ್ರೆ ನೋಡಿ ನಮ್ಮಿಂದ ಎಂಥದೆಲ್ಲ ಆಗ್ತದೆ, ಈ ಎಲುಬುಗಳು ತಿರುಗುವ ಹಾಗೆ ಆಗ್ಬೇಕು, ನಮ್ಮ ಎಲ್ಲೆಲ್ಲ ಎಲುಬು ಉಂಟು ಎಲ್ಲ ತಿರುಗುವ ಆಗ್ಬೇಕು. ನಾನು ಆಲ್ವಿನ್ ಡಿ ಸೋಜಾ. ನಾನು ಮತ್ತು ಚಂದ್ರಶೇಖರ್ ಭಟ್ರವರು ಕೇರಳಕ್ಕೆ ಬಂದಿದ್ದೇವೆ. ನಾವು ನಮ್ಮ ಜೀವನದ ಶೈಲಿಯನ್ನು ಒಬ್ಬರಿಬ್ಬರು ಮಾತನಾಡ್ತಾ ಇದ್ದೇವೆ. ಮುಖ್ಯವಾಗಿ ನಾವು ಈ ಪ್ರಾಯದಲ್ಲಿ ಮದ್ದು ತಗೊಳ್ಳೋದಕ್ಕಿಂತ ವ್ಯಾಯಾಮ ಮಾಡಿದರೆ ಭಾರಿ ಒಳ್ಳೆಯದಂತ ನನಗೆ ಅನಿಸ್ತದೆ. ಯಾಕೆಂದರೆ ಕೆಲವು ಹಲವಾರು ವರ್ಷಗಳಿಂದ ನಾನು ಈ ಎಕ್ಸಸೈಸ್ ವ್ಯಾಯಾಮವನ್ನು ಮಾಡಿ ನನ್ನ ಜೀವನವನ್ನು ಪರಿವರ್ತನೆಗೊಳಿಸಿದ್ದೇನೆ. ನಾನು ಯಾವುದೇ ಮೆಡಿಸನ್ ತಗೊಳ್ಳೋದಿಲ್ಲ ಮತ್ತು ಏನಾದರೂ ತೊಂದರೆ ಕಾಯಿಲೆ ಬಂದಾಗ ವ್ಯಾಯಾಮದಲ್ಲಿ ನನಗೆ ಸಮಾಧಾನ ಬರ್ತದೆ. ನೋಡಿ, ಇಲ್ಲಿ ಒಂದು ಎತ್ತರವಾದ ಸ್ಥಳ ಉಂಟು, ಒಳ್ಳೆಯ ನಡೆದುಕೊಂಡು ಹೋಗ್ಬೋದು. ಇಲ್ಲಿ ನಾವು ಮತ್ತು ನಮ್ಮ ಭಟ್ರು ಒಟ್ಟಿಗೆ ನಡೆದುಕೊಂಡು ಹೋಗ್ತೇವೆ. ನಾನು ಮಾಡುವ ಯಾವುದೇ ಎಕ್ಸಸೈಸನ್ನು ಅವರಲ್ಲಿ ನಾನು ಶೇರ್ ಮಾಡಿದ್ದೇನೆ. ಮತ್ತು ಅವರದು ಅಗ್ರಿಕಲ್ಚರ್, ಅವರೊಂದು ಕೃಷಿಕರಾಗಿದ್ದಾರೆ, ಅವರದ್ದು ಸಹ ಜೀವನ ಶೈಲಿಯನ್ನು ನಾನು ಫಾಲೋ ಮಾಡ್ತಾ ಇದ್ದೇನೆ. ನಮ್ಮೊಳಗೆ ಸ್ವಲ್ಪ ಸಂಭಾಷಣೆ ಆಗುತ್ತಾ ಉಂಟು.
ನೀವು ವಾಕಿಂಗ್ ಮಾಡುವಾಗ ಯಾವುದೇ ಮಾತಾಡಬಾರ್ದು, ಸೈಲೆಂಟಾಗಿ ಬರಬೇಕು ಅಂತ ಹೇಳಿದ್ರಿ, ಏನದು ಕಾರಣ?
ನೋಡಿ, ನಮ್ಮ ಮನುಷ್ಯರಿಗೆ ಮನಸ್ಸಿನಲ್ಲಿ ಕೆಲವೊಂದು ಒತ್ತಡಗಳಿರ್ತವೆ. ಆದ್ದರಿಂದ ಈ ಒತ್ತಡಗಳು ಕಡಿಮೆ ಮಾಡಬೇಕಾದ್ರೆ ಇನ್ನೊಬ್ಬರು ಹೇಳಬೇಕು, ಇನ್ನೊಬ್ಬರು ಮಾಡಬೇಕು ಅಂತ ಹೇಳುವುದಕ್ಕಿಂತ ನಾವು ಏನು ಮಾಡ್ತೀವಿ ಅದು ಮುಖ್ಯ. ಮುಖ್ಯವಾಗಿ ನಮಗೆ ತಾಳ್ಮೆ ಬೇಕು. ಈ ತಾಳ್ಮೆ ಬರಬೇಕಾದರೆ ನಾವು ಮಾತನಾಡಬಾರದು ಮತ್ತು ನಮ್ಮ ಮನಸ್ಸನ್ನು ನಾವು ಯಾವ ಕೆಲಸ ಮಾಡಬೇಕೋ ಅದನ್ನು ನಾವು ಮನಸ್ಸಿನಲ್ಲಿ ಎಣಿಸಬೇಕು. ಮತ್ತು ಮಾಡುವ ಕೆಲಸವನ್ನು, ಯಾವುದೇ ಸಣ್ಣದು ಕೆಲಸ ಆಗಲಿ ದೊಡ್ಡದು ಕೆಲಸ ಆಗಲಿ ಅದು ಕುಟುಂಬದ ಕೆಲಸಗಳಾಗಲಿ, ನಾವು ಇವತ್ತಿನ ದಿನ ಹೇಗೆ ಮಾಡಬೇಕು, ಅದರಲ್ಲಿ ನಮ್ಮ ಪಾರ್ಟ್ ಎಂಥದ್ದು, ನಮ್ಮ ಜವಾಬ್ದಾರಿ ಎಂಥದ್ದು, ಅದನ್ನು ನಾವು ತಿಳಿಯಬೇಕಾಗ್ತದೆ. ಆದ್ದರಿಂದ ಆ ಕೆಲಸವನ್ನು ನಾವು ಹೇಗೆ ಮಾಡಬೇಕು, ನಮ್ಮಿಂದ ಇನ್ನೊಬ್ಬರಿಗೆ ಯಾವ ಥರ ಉಪದ್ರ ಆಗದ ಹಾಗೆ ಉಪಕಾರ ಮಾಡಬೇಕು, ಅದನ್ನು ನಾವು ಎಣಿಸಿದರೆ ಬೇರೆಯವರು ಸಹ ನಮಗೆ ಉಪಕಾರ ಮಾಡ್ತಾರೆ, ನಮಗೆ ಯಾವುದೇ ರೀತಿಯ ಉಪದ್ರ ಮಾಡುವುದಿಲ್ಲ ಅಂತ ನನ್ನ ಅನಿಸಿಕೆ. ಆದ್ದರಿಂದ ನಾವು ತಾಳ್ಮೆಯಿಂದ ಮಾಡುವ ಕೆಲಸವನ್ನು, ಉದಾಹರಣೆಗೆ ನಾನು ವ್ಯಾಯಾಮ ಮಾಡ್ತೇನೆ ಅಂದರೆ ವ್ಯಾಯಾಮ ಯಾಕೆ ಮಾಡ್ತೇನೆ? ವ್ಯಾಯಾಮ ಮಾಡಿದ್ರೆ ನನಗೋಸ್ಕರವೇ. ಅದನ್ನು ನಾನು ಹೇಗೆ ಮಾಡ್ತೇನೆ? ಇನ್ನೊಬ್ಬನಿಗೆ ಉಪದ್ರ ಆಗುವಾಗೆ ಮಾಡ್ತೇನಾ? ನನ್ನ ಮಾತುಗಳು ಇನ್ನೊಬ್ಬನಿಗೆ ಚುಚ್ಚುತ್ತವ? ನಾನು ಮಾಡುವ ಕೆಲಸದಿಂದ ಯಾರಿಗಾದ್ರೂ ನಷ್ಟ ಆಗ್ತದಾ? ಅದನ್ನು ನಾನು ಎಣಿಸ್ತೇನೆ. ಪ್ರತಿದಿನ ನಾನು ಹೀಗೆ ಮಾಡಿದ್ದರಿಂದ ನನ್ನ ದಿನಚರಿ ಒಳ್ಳೆಯದಾಗ್ತದೆ. ಇನ್ನೊಂದೇನೆಂದರೆ, ನಾನು ನಿನ್ನೆಯ ದಿನ ಏನಾದರೂ ತಪ್ಪು ಮಾಡಿದ್ದೇನಾ ಅಂತ ನಾನು ನನ್ನಷ್ಟಕ್ಕೆ ಎಣಿಸ್ತೇನೆ. ಒಂದು ವೇಳೆ ಒಂದು ತಪ್ಪು ಮಾಡಿದರೆ ಇನ್ನು ಮುಂದೆ ಆ ತಪ್ಪು ಮಾಡದಾಗೆ ಸ್ವಲ್ಪ ಜವಾಬ್ದಾರಿ ಒಂದು ಕ್ರಮ ತಗೊಳ್ತೇನೆ ಮತ್ತು ಇನ್ನೊಂದು ಆಗದ ಹಾಗೆ ಸ್ವಲ್ಪ ಜಾಗ್ರತೆ ನಾನು ವಹಿಸ್ತೇನೆ. ಇದೇ ನನಗೆ ಒಂದು ಸಮಾಧಾನದ ಸಂಗತಿ.